ವರ್ತಕರು ಸಹಕಾರ ಕೊಟ್ಟಿದ್ದರಿಂದ 50 ಅಡಿ ರಸ್ತೆಯನ್ನು ಅಗಲೀಕರಣವನ್ನು ನಾಳೆಯಿಂದ ಮಾಡಲಾಗುವುದು ಎಂದು ಶಾಸಕ ಬಿ ದೇವೇಂದ್ರಪ್ಪ ಹೇಳಿದರು. ಸೋಮವಾರ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ನಿಯಮದಂತೆ 69 ಅಡಿ ಅಗಲೀಕರಣ ಮಾಡಲು ಗುರುತಿಸಲಾಗಿತ್ತು. ಇದರಿಂದ ಕೆಲವರು ನ್ಯಾಯಾಲಯದ ಮೊರೆ ಹೋಗಿದ್ದರು. ನ್ಯಾಯಾಲಯವು ನಿಯಮಾನುಸಾರ ರಸ್ತೆ ಅಗಲೀಕರಣ ಮಾಡಿಕೊಳ್ಳಲಿಕ್ಕೆ ಅವಕಾಶವಿದೆ ಎಂದು ಆದೇಶ ನೀಡಿದೆ. ನಾವು ಕೂಡ ಎಜಿಯವರನ್ನು ಭೇಟಿ ಮಾಡಿದಾಗ ಸರ್ಕಾರಿ ಜಾಗವಾಗಿದ್ದರೆ ಯಾರ ಅನುಮತಿ ಇಲ್ಲದೆ ತೆರವು ಮಾಡಬಹುದಾಗಿತ್ತು ಎಂದರು. ಖಾಸಗಿಯಾಗಿದ್ದವರಿಗೆ ಎಸ್ಆರ್ ದರದಲ್ಲಿ ಪರಿಹಾರ ನೀಡಬೇಕಾಗುತ್ತದೆ. ಈ ಪ್ರಕ್ರಿಯೆ ನಡೆಸಲು ತುಂಬಾ ದಿನಗಳಾಗಿವೆ. ಹಾಗಾಗಿ ವರ್ತಕರು ಸಹ ಸಹಕಾರ ನೀಡಿದ್ದಾರೆ. ಈ ಹಿಂದೆ ರಸ್ತೆ ಮಧ್ಯೆ ಭಾಗದಿಂದ 69 ಅಡಿ ಗುರುತು ಮಾಡಲಾಗಿತ್ತು. ವರ್ತಕರು ಸಹಕಾರ ನೀಡಿದ್ದರಿಂದ 50 ಅಡಿವರೆಗೆ ಮಾಡಲಾಗುವುದು ಎಂದರು. ನಾನು ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೇನೆ. ರಸ್ತೆ ಅಗಲೀಕರಣ ವಿಚಾರವಾಗಿ ಇಲ್ಲಸಲ್ಲದ ಊಹಾಪೋಹಗಳೇ ಜಾಸ್ತಿಯಾಗಿವೆ. ಏನೇ ಆದರೂ ಸಹ ನಾನು ರಸ್ತೆ ಅಗಲೀಕರಣ ಮಾಡುವುದು ಶತಸಿದ್ಧ ಎಂದರು. ಇನ್ನು ಇದೇ ವೇಳೆ ಅಧಿಕಾರಿಗಳಿಗೆ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಕೂಡ ಜರುಗಿತು.
ಸರ್, ಮನೆಗಳು ಬೇಡ, ವಾಣಿಜ್ಯ ಮನೆಗಳು ಅದಾವಲ್ಲ, ಅವನ್ನ ಹೇಳ್ರಿ. ಹಾ, ಇರ್ಲಿ ಮನೆಗಳು. ಹಾ, ಹೇಳ್ರಿ ಹೇಳ್ರಿ.
ಏ, ಅದೆಲ್ಲ ಕಣ ಮಾರಾಯ, ಅವು ಏಸನ್ನ ಇರ್ಲಿ. ಈಗ ಸಮಸ್ಯೆ ಏನು? ಮನೆ ಎಲ್ಲಿ ಕೆಲಸ ಮಾಡ್ತದೆ ನೀನು? ಪಟ್ಟಣ ಪಂಚಾಯತಿ, ಪಟ್ಟಣದ ನಿನ್ನ ಜಾಗನ ಈ ವರ್ತಕರು ಯಾರಾದ್ರೂ
ಅದರಲ್ಲಿ ಒಂದು 25.
ಆ ಟೈಪ್ ಹೇಳೋದು. ಅದು 20 ಇದನ್ನ ಇವ್ರು ಹೆಂಗೆ ಬಂದು 63 ಹೆಂಗ್ ತೋರಿಸಿದ್ರು ಹಂಗ ನೀನು ಎಲ್ಲೋ ನಿಂತ್ಕೊಂಡಂಗೆ ಮಾತಾಡಂಗಿಲ್ಲ. ಮಾತಾಡ ನೀವಿಬ್ರು. ಏನಾರ ನೀನು ಎಲ್ಲಿದೆ ಕೊಡಪ್ಪ ಲಿಸ್ಟ್ನ? ಇವತ್ತು ಯಾಕೆ ಬಂದಿದ್ದೀ ಮತ್ತೆ ನೀನು ಇಲ್ಲಿಗೆ? ಹಾ, ಬಂದಿದ್ಯಾ ಏನ್ರಿ ಚೀಫ್ ಆಫೀಸರ್?
ಎಲ್ಲ ಮಾಡಿದ್ರೆ 15 ಮೀಟ್ರು, 9 ಮೀಟ್ರು, 14 ಮೀಟ್ರ್ ಬರ್ತಾರೆ ಮನೆ ಮೇಲೆ.
ಅನಗತ್ಯವಾಗಿರ್ತಕ್ಕಂಥ ಮ್ಯಾನ್ ಹ್ಯಾಂಡ್ಲು ಮಾಡಿದ್ರೆ ನನಗೆ ಗೊತ್ತಾಗಿದೆ. ಅಂತವ್ಯಾವ್ದ್ರ ದಾಖಲೆ ನೀವು ರೆಕಾರ್ಡ್ ಮಾಡ್ಕೋಬೇಕಷ್ಟೇ. ಇನ್ನು ಉಳಿದದ್ದು ನನಗೆ ಬಿಡಿ. ನೀವು ಯಾರ ಬಗ್ಗೆ ಮಾತಾಡ್ಕೋಬೇಡಿ. ಯಾರು ಮಾತಾಡ್ತಾರೆ ಅದನ್ನು ದಾಖಲೆ ಮಾಡಿ ರೆಕಾರ್ಡ್ ಮಾಡ್ಕೊಳ್ಳಿ. ಅಪ್ಪಿ ತಪ್ಪಿ ಒಂದು ಪದ ಬಳಸಕ್ ಹೋಗ್ಬೇಡಿ. ಬೇಡ ಅಂತಾರ ನಮ್ಮದಾಗಿದ್ದು ಮಾಡಕ್ ಹೋದ್ರೆ ಬೇಡ ಅಂತ ಹೇಳಿದ್ರೆ ಅವ್ರಿಗೆ ರೆಕಾರ್ಡ್ ತೋರ್ಸಕ್ಕೆ ಹೇಳಿ. ನಮ್ಮದಾದದ್ದು ಒಂದು ಇಂಚುನು ನೀವು ಯಾವ್ದು ಮುಟ್ಬೇಡಿ. ಅರ್ಥ ತಗ್ರೆ ಯಾಕೆ ಕಲರ್ ಹಾಕಿದ್ಯಾ ನೀನು?
ಎಷ್ಟೇ ಹೇಳ್ತೀಯ ನೀನ್ ಜವಾಬ್ದಾರಿ ಇರೋದು, ಅವರಲ್ಲ. ಏನೇ ಮಾಡ್ತದೀಯ ನೀನು? ಹುಡುಗಾಟ ಅವ್ರು ಏನ್ ಹೇಳ್ತಾರೆ ಎಲ್ಲ ಫೈನ್ ಮಾಡ್ಬೇಕು. ಎಷ್ಟು 60 ಇದಾವ? 63. ಯಾವ್ದು CNI ಅಂತದ್ ಏನೇ ಹೇಳ್ದಲ್ಲ ನೀನು?
CCM.
ಹಾ ನೋಡಿ, ಅವೆಲ್ಲ ಇಟ್ಕೊಡ್ರಿ.
ಇಟ್ಕೊಳ್ಳಿ.
ಇಟ್ಕೊಂಡು CCMS ಎಷ್ಟಿದೆ, ಈಗ ಎಷ್ಟಾಗಿದಾವೆ, ಏನ್ ಇತ್ಯರ್ಥ ಆಗಿದೆ, ಅದ್ರ ಸಾರಾಂಶ ಏನು ಮಾಡಿ.
ಎಲ್ಲ ಇದೆ ಸರ್, ಡೀಟೇಲ್ಸ್ ಎಲ್ಲ ಇದೆ.
ನಾಳೆ ಕರ್ಕೊಂಡು ಕಾಂಟ್ರಾಕ್ಟ್ ಎಲ್ಲಿದ್ದಾನೆ?
ಇಲ್ಲ ಬರ.
ಯಾರು ನೀವು ಅನಗತ್ಯವಾಗಿ ಯಾರ ಹತ್ರ ಮಾತಾಡ್ಕೋಬೇಡಿ. ನಿಮ್ಮದೇನೈತಿ ನೀವು ಟಚ್ ಮಾಡಿ. ಈಗ ನೋಟಿಸ್ ಇಶ್ಯೂ ಆಗಿದೆ ಅಲ್ಲಯ್ಯ? ನನ್ನ ಕಡೆ ಒಂದು ಫೈಲ್ ಕೊಡಿ. ನೋಟಿಸ್ ಯಾವ ವಿಷಯ ಆಗಿದಾವೋ ಅದಕ್ಕೆ ಎರಡು ಉತ್ತರ ಕೊಡ್ಬೇಕು. ಅವ್ನು ತೆರವುಗೊಳಿಸ್ಕೋಬೇಕು. ಒಂದು, ನಿಮಗೆ ತೆರವುಗೊಳಿಸೋಕೆ ಸಹಕಾರ ಕೊಡ್ಬೇಕು. ನೋಟಿಸ್ ಇಶ್ಯೂ ಆಗಿದ್ದು ಅವನೇನು ಅಡ್ಡಿಪಡಿಸದಿದ್ರೆ ನೀವೇನು ಮಾತಾಡಕ್ ಹೋಗ್ಬೇಡಿ. ನಮಗೆ ಬೇಕಾಗಿರೋದು ಅವನು ದಾಖಲೆ ಕೊಡ್ಬೇಕು. ಅವನು ಯಾರೇ ಇರ್ಲಿ, ಅವನು ಎಷ್ಟು ಉದ್ದ ದಪ್ಪನೇ ಇರ್ಲಿ, ಹುಡುಗಾಟ ಆಡ್ತಾರ? ನನ್ನ ಪ್ರಾಣ ಅಲ್ಲೇ ಹೋಗ್ಲಿ. ಏಯ್, ನೀನ್ ಕೆಲಸ ಇಮಿಡಿಯೇಟ್ ಮಾಡ್ಬೇಕು. ಇಲ್ಲ ಸೊಳ್ಳೆ ಬಳೆ ಹೇಳ್ದಂಗೆ ಕೇಳಲ್ಲ ನಾನು.
ಇಲ್ಲ, ಮಾಡ್ತೀವಿ ಸರ್.
ಯಾವನ ಹತ್ರ ಮಾತಾಡ್ಕೋಬೇಡಿ. ಯಾವನ ಮಾತಾಡಿ ರೆಕಾರ್ಡ್ ಮಾಡಿ. ಇಲ್ಲಿ ನೀವು ಸೇರಿಸಿ ಏನಾರ ಮಾಡಕ್ ಹೋದ್ರೆ ಕೇಳದಲ್ಲ ನಾನು. ಎಷ್ಟಿಂದ ಮುಗಿಸ್ಕೊಡ್ತೀಯ? ಸ್ಕೂಲ್ ಪ್ರಾರಂಭ ಆಗ್ತದೆ, ಮಳೆಗಾಲ ಪ್ರಾರಂಭ ಆಗ್ತದೆ.
ಮಳೆಗಾಲ ಸೇರ್ಕೊಂಡು ಒಂದು 6 6 ಮುಗಿಸ್ಕೊಡ್ತೀವಿ ಸರ್.
ಅಷ್ಟಾಗಲ್ಲ
ಅಲ್ಲ ಸರ್, ಮಳೆಗಾಲ ಚಾಲು ಆಯ್ತು ಅಂತಂದರೆ ಅಷ್ಟು ಆಗುತ್ತೆ ಸರ್.
ನೋಡಿ. ವರ್ಷ ಆಗ್ಲಿ, ನೀನು ಪ್ರಾಮಾಣಿಕವಾಗಿ ಹೆಚ್ಚಿನ ಜನಸಂಖ್ಯೆ ಇಟ್ಕೊಂಡು ನೀನು ಕೆಲಸ ಮಾಡ್ಬೇಕು. ನೀನು ಒಬ್ಬನಿಟ್ಟು ಕೆಲಸ ಮಾಡಿದಂತ ಅದು ನೀನು 3 ವರ್ಷ ಮಾಡಂಗಿಲ್ಲ.
ಸರಿ ಸರ್. ಇಲ್ಲ ಇಲ್ಲ, ಒಬ್ಬರು ಇರಲ್ಲ ಸರ್. ಮಾಡ್ತೀವಿ.
ಇಲ್ಲ ನೀನ್ ಕೈಲಾಗಲ್ಲ ಕಿತ್ಕೊಂಡು ಹೋಗು.
ಇಲ್ಲ ಮಾಡಿಸಿ.
ನೀವೆಲ್ಲ ನೋಡ್ರಿ, ಹಗಲು ರಾತ್ರಿ ಮಾಡ್ಬೇಕ್ರಿ.
ಮಾಡಿಸಿ.
ಇಲ್ಲ ರಾಜೀನಾಮೆ ಕೊಟ್ಟು ಬಿಸಾಕು ವರ್ತಕ ಸಂಘಕ್ಕೆ. ನಾವೇನು ಯಾವಂದೇನು ಮಾಡೋದಿಲ್ಲ. ನಾನು ರಸ್ತೆ ಏನಿದ್ರೆ ನಾನು ಮಾಡಿ ಮುಗಿಸ್ತೇನೆ. ನಾನು
ಭಾಳ ಶ್ರಮ ಪಟ್ಟು ಪಾಪ.
ಹುಡುಗಾಟ ಆಡ್ತಾರ?
ಶ್ರಮ.
20 ಕೋಟಿ ದುಡ್ಡು ಬಂದತ್ರಿ. ಏ ಯಜಮಾನ್ರ, ನೀವು ಹೇಳಕ್ ಬರಲ್ಲ ಅಂದ್ರೆ ಏನ್ರಿ ರಮೇಶ್? ಏನ್ ನಿನ್ನೊಬ್ಬರಿಗೆ ಜೀವನ ಮಾಡಕ್ಕಿರೋದು? ಬಾಳ ಅಲ್ಲಿ ಎಷ್ಟು ಜನ ಇದ್ರೆ ಬರ್ತೀನಿ ಬಾಳ.
ಇರ್ಲಿ ಬೇಡ,
ಏ ಬಿಡ್ರಿ
ಇರ್ಲಿ ಬೇಡ. ಅದು ನಾವು ಕಾನೂನು ಮಾಡೋದು, ನೀವೇ ಯಾಕೆ ಸ್ವಲ್ಪ ಇದು ಮಾಡ್ತೀವಿ?
ಎಕ್ಸಾಕ್ಟ್ ಆಗುತ್ತೆ,
ಸಮಾಧಾನ ಮಾಡ್ಕೊಳ್ಳಿ.
ಅಲ್ರಿ, ಏನ್ ಆಟ ಆಡ್ತಾರೆ?
ಇರ್ಲಿ ಬೇಡ, ಮಾಡ್ಸಮ್ ಬೇಡ. ಅವ್ರ ಅಧಿಕಾರಿ ಇರ್ತಾರೆ.
ಈಗ ಜನಗಳು ಗಮನಿಸ್ತಾರೆ, ಸಾವು ನೋವು ಆಗ್ತದವೆ, ಜನರು ಗಮನಿಸ್ತಾರೆ, ಅವ್ರು ಅರ್ಥ ಮಾಡ್ಕೋಬೇಕು.
ಪ್ರಾಮಾಣಿಕ ನೀವು ನೀವು ಪ್ರಾಮಾಣಿಕ ಹೋದ್ರೆ ಯಾರು ಇರ್ಲಿ ಬೇಡ.
ಅಮಾಯಕ ಸತ್ತೋಗ್ತವೆ.
ಸಣ್ಣರ್ ಮಾಡ್ರಿ, ದೊಡ್ಡ ದೊಡ್ಡರ್ ಮಾಡ್ತಾರೆ.
ನಿಜ ಅದು ಮಾಡ್ತಾರೆ. ಮತ್ತೆ ಈಗ
ನಾವೇನ್ ಮಾಧ್ಯಮದಲ್ಲಿ ಏನ್ ಉತ್ತರ ಕೊಡ್ಬೇಕು? 20 ಕೋಟಿ ಟ್ಯಾಕ್ಸ್ ಬಂದ್ರೆ ಖಾಲಿ ಬಿದ್ದಾವ ಮಂತ್ರಿಗಳ ಹತ್ರ.
ಇನ್ನೂ ಜಾಸ್ತಿ ಆಗ್ತವೆ.
ಇನ್ನು ನಾನು ಇನ್ನು ಏನೇನೋ ಡ್ರೈನೇಜ್ ಎಲ್ಲ ಮಾಡ್ಬೇಕಾಗಿದೆ. ನಾಚಿಕೆ ಆಗೋದಿಲ್ಲ ನಿಮ್ಗೆ?
ಅದಕ್ಕೆ ಸ್ವಲ್ಪ ನೀವು ಯಾರು ಪಟ್ಟಿ ಕರೆಕ್ಟಾಗಿ ಕೊಡ್ರಿ ಸಾಹೇಬ್ರಿಗೆ.
ನಂತರ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮಹಾತ್ಮ ಗಾಂಧಿ ವೃತ್ತದವರೆಗೆ ರಸ್ತೆ ಅಗಲೀಕರಣ ಕುರಿತು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು.
ಮುಟ್ಟಕ್ ಹೋಗ್ಬೇಡಿ. ನಮ್ಮದು ಒಂದು ಇಂಚು ಬಿಡಬೇಡಿ. ಅದು ಬೇಡ ಅಂತ ಹೇಳಿದ್ರೆ ಬಿಟ್ಬಿಡಿ. ಅವ್ರು ಯಾರು ಸಹಕಾರ ಕೊಡೋದು ಒಂದು ಇಂಚು ಮುಟ್ಟಬೇಡಿ. ಸಿಸಿ ರಸ್ತೆ ಏನಿದೆ ಅದು ಮಾಡ್ಕೊಳ್ಳಿ ಅಷ್ಟೇ ನಾನು ಕೇಳೋದು. ಅರ್ಥ ಆಯ್ತಾ? ಬರೀ ಬರ್ರಿ. ನಿಮ್ಗೆ ಕೇಳೋದು. ಕೊಡ್ತಾ ಇಲ್ಲ, ಇಲ್ಲ ಅಂದ್ರೆ ಬಡ್ದು
ಶಿವಲಿಂಗಣ್ಣ ಸ್ವಲ್ಪ.
ನಮ್ಗೆ ಎಷ್ಟು ಎಲ್ಲಿ
ಸ್ವಲ್ಪ ಸೈಡ್. ಏ ಬಾಬು.
ರೋಡ್ ರೋಡ್ ವೈಡಿಂಗ್ ಅಂದ್ರೆ ಗಮನಕ್ಕೆ ಗಮನಕ್ಕೆ ಏನಿದೆ, ಅಂದ್ರೆ ಏನು ಮಾಡ್ಬೇಕಲ್ಲ ಹಂಗಲ್ಲ. ಏನಾಗಿದೆ ಅಂದ್ರೆ ಈಗ ಅವರು ಉಳಿಕ ಬಂದ ನಮ್ಮದು ಏನಿದ್ರು ಅದನ್ನ ಗಮನಕ್ಕೆ ತಗೊಂಡು ಅದನ್ನ ಕಾನೂನು ಅವರು ಅವ್ರದ್ದು ಅನ್ನೋದಕ್ಕೆ ದಾಖಲೆ ಕೊಡ್ತಾರೆ. ನಂತರ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ವರ್ತಕರು, ವಿವಿಧ ಸಂಘ ಸಂಸ್ಥೆಯ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.